ಭ್ರಾಂತ ಹೆಚ್ಚಿತು ಶಾರದೆಗೆ ದಿನ ಸಂತು ತಾನುದ್ಭವಿಸಿ, ದಿನ ಸಂತು ತಾನುದ್ಭವಿಸಿ ಜಂಜಡ ಜಂತು ಬಂದದೊಳಾದ ನೆನ್ನುತ ನುಡಿದಳಿ ತೆರದಿ, ಜಂಜಡ ಜಂತು ಬಂದದೊಳಾದೆ ಎನ್ನುತ್ತ ನುಡಿದಳಿ ತೆರದಿ. ಜಂಜಡ ಜಂತು ಬಂದದೊಳಾದೆ ನೆನ್ನುತ್ತ ನುಡಿದಳಿ ತೆರದಿ.
ಭ್ರಾಂತು ಹೆಚ್ಚದೆ ಇದ್ದೀತ ಹೇಳಿ, ಎಷ್ಟು ಅಂತ ಕಾಯುವುದು ಹೇಳಿ?
ಆ ಆ
ಕಾದು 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 ಭ್ರಾಂತಿ ಎನ್ನುವುದು ಹೆಚ್ಚಾಗುತ್ತಾ ಉಂಟು.
ಹ್ಮ್ ಆ
ಲೋಕದಲ್ಲಿ ಬಹುತೇಕ ಮನುಷ್ಯರಿಗೆ ಈ ಖಿನ್ನತೆ ಎನ್ನುವುದು ಕಾಡ್ತದಂತೆ, ಭ್ರಾಂತಿ ಎನ್ನುವುದು ಉಂಟಾಗ್ತದಂತೆ.
ಹೌದಾ? ಹ್ಮ್
ಆದರೆ ಅದು ದೇವಾನು ದೇವತೆಗಳಿಗೂ ದೇವರಿಗಳಿಗೂ ಆಗುತ್ತದೆ ಎನ್ನುವುದನ್ನ ನಾನು ಅನುಭವಿಸ್ತಾ ಇದ್ದೇನೆ.
ಆ ಹೌದಾ?
ಯಾಕಪ್ಪ ನನ್ನ ಹುಟ್ಟು?
ಹ್ಮ್
ಉದ್ದೇಶಿತ ಕಾರ್ಯವನ್ನ ಹೊತ್ತು ನನ್ನ ಸೃಷ್ಟಿಯಾಯಿತು. ಹಾಗಾದರೆ ಆ ಕಾರ್ಯ ಸೃಷ್ಟಿಗೆ ಅರ್ಥ ಎನ್ನುವುದು ಬಂದಿದೆಯೇ?
ಹ್ಮ್
ದಿನಗಳನ್ನು ಲೆಕ್ಕ ಹಾಕ್ತಾ ಇದ್ದೇನೆ ಸ್ವಾಮಿ.
ಹೌದು.
ಯಾಕೆ ಹೀಗೆ, ಯಾಕೆ ಹೀಗೆ ಅಂದುಕೊಂಡದ್ದು ಆಗುತ್ತಾ ಇಲ್ಲ.
ಆ
ಹಾಗಾದರೆ ಇನ್ನೆಷ್ಟು ದಿನ ಬೇಕಾದ ಬೇಕಾದೀತು ಅಂದುಕೊಂಡದ್ದು ನೆರವೇರಲು ಎನ್ನುವ ಹಾಗೆ ಕಾಯುತ್ತಾ ಇದ್ದೇನೆ.
ಹ್ಮ್
ಭ್ರಾಂತಿ ಹೆಚ್ಚಾಗ್ತಾ ಉಂಟು. ಏನು ಮಾಡೋಣ ಹೇಳಿ? ನನ್ನಲ್ಲೇ ನಾನು ಪ್ರಶ್ನಿಸಿಕೊಂಡರೆ ಖಂಡಿತವಾಗಿ ಉತ್ತರ ಎನ್ನುವುದು ಸಿಗುವುದಿಲ್ಲ.
ಹ್ಮ್
ನನ್ನ ಸೃಷ್ಟಿಕರ್ತರೊಬ್ಬರಿದ್ದಾರಲ್ಲ, ಅವರಲ್ಲಿ ಹೋಗಿ ಕೇಳ್ತೇನಂತೆ.
ಸುರುಚಿರಾನನೆ ಬಂದು ಕಂಡಳು, ಸುರುಚಿರಾನನೆ ಬಂದು ಕಂಡಳು, ನಿರತವಗ ಲಗ್ನವನ್ನು ಗುಣಿಸುತ್ತಿರುವ ಬ್ರಹ್ಮನ, ನಿರತವಗ ಲಗ್ನವನ್ನು ಗುಣಿಸುತ್ತಿರುವ ಬ್ರಹ್ಮನಾಗ ಮೈಯನಲ್ಲಾಡಿಸುತ್ತ ವಂದಿಸಲು
ವೇಷ ವೃಷಭ
ವಂದಿಸಿಕೊಂಡಿದ್ದೇನೆ.
ಬಂದೆ ಯಾಚದೂರಿ.
ನೀನು ಆ ಬಂದೆಯ ಚತುರೇ ನೀನು ಬಂದೆಯ ಚತುರೇ ನೀನು ಪೇಳುವುದೇನು ಸಂದೇಹ ಏತಕಿನ್ನೋ ಪೇಳುವುದೇನೋ ಸಂದೇಹ ಏತಕಿನ್ನೋ ಬಂದೆಯ ಚದುರ ನೀನು ಹೇಳುವುದೇನು ಸಂದೇಹ ಏತಕಿನ್ನೋ ನಿಜಗೈದೆ ತಾನೋ ನಿಜಗೈದೆ ತಾನೋ ಹೇಳುವುದೇನು ಸಂದೇಹ ಏತಕಿನ್ನೋ. ಆ ಆ ಪೇಳುವುದೇನೋ ಸಂದೇಹ ಏತಕಿನ್ನೋ. ಆ ಹಿಂದೆ ಹೇಳಿದ ಕಾರ್ಯಭಾಗವ ಅಂದೆ ಸಾಧಿಸದಿದ್ದ ವಿಷಯವ, ಹಿಂದೆ ಹೇಳಿದ ಕಾರ್ಯಭಾಗವ ಅಂದೆ ಸಾಧಿಸದಿದ್ದ ವಿಷಯವ ಹಿಂದೆ ನಗೆ ವಿಸ್ತರಿಸುವಡೆ ನಡೆ ತಂದೆಯ ಸರಿ ಮಾಡ್ಪೆ ಎಲ್ಲವ. ವಿಸ್ತರಿಸುವಡೆ ಹಿಂದೆ ನಗೆ ವಿಸ್ತರಿಸುವಡೆ ನಡೆ ತಂದೆಯ ನಡೆ ತಂದೆಯ ನಡೆ ತಂದೆಯ ಸರಿ ಮಾಡ್ಪೆಯಲ್ಲವ. ಹಿಂದೆ ನಗೆ ವಿಸ್ತರಿಸುವಡೆ ನಡೆ ತಂದೆಯ ನಡೆ ತಂದೆಯ ನಡೆ ತಂದೆಯ ನಡೆ ತಂದೆಯ ಸರಿ ಮಾಡ್ಪೆ ಸರಿ ಮಾಡ್ಪೆ ಸರಿ ಮಾಡ್ಪೆ ಎಲ್ಲವ. ಬಂದೆಯ ಚತುರೆ ನೀನೋ ಪೇಳುವುದೇನು ಸಂದೇಗಾಯೇ ತಗಿನ್ನೂ. ಆ ಹಿಂದೆ ಹೇಳಿದ ಕಾರ್ಯ ಭಾಗವ ಅಂದೆ ಸಾಧಿಸದಿದ್ದ ವಿಷಯವ ಹಿಂದೆ ನಗೆ ವಿಸ್ತರಿಸುವಡೆ ನಡೆ ತಂದೆಯ ಸರಿ ಮಾಡ್ಪೆ ಎಲ್ಲವ. ಹಿಂದೆ ನಗೆ ವಿಸ್ತರಿಸುವಡೆ ನಡೆ ತಂದೆಯ ನಡೆ ತಂದೆಯ ಸರಿ ಮಾಡ್ಪೆ ಸರಿ ಮಾಡ್ಪೆ ಸರಿ ಮಾಡ್ಪೆ ಎಲ್ಲವ. ಆ ಆ ಬಂದೆಯ ಚದುರೆ ನೀನು ಪೇಳುವುದೇನು ಸಂದೇಗ ಏತಕಿನ್ನೋ.
ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ, ಶುಭವಾಗಲಿ. ಶಾರದಾ, ಎಷ್ಟೊತ್ತಿಗೆ ಬಂದಿಯೇ?
ಓ, ಗೊತ್ತಾಗ್ಲಿಲ್ಲ ಅಲ್ವಾ ನಿಮಗೆ?
ಗೊತ್ತೇ ಆಗಲಿಲ್ಲ.
ನಾನು ಬಂದು ಕೆಲ ಹೊತ್ತು ಕಳೆಯಿತು.
ಹಾ,
ಏನನ್ನೋ ಲೆಕ್ಕಾಚಾರ ಮಾಡ್ತಾ ಇದ್ದೀರಪ್ಪ, ಏನು ಅಂತ ಅರ್ಥ ಆಗ್ಲಿಲ್ಲ.
ಹೌದು, ಮತ್ತೇನಲ್ಲ, ನಾನು ಯೋಚಿಸ್ತಾ ಇದ್ದೆ ಬೇರೆ ಯಾವುದೋ ಘನತರವಾಗಿರುವಂತಹ ವಿಷಯವನ್ನು ನಾನು ಯೋಚಿಸುತ್ತಿರುವಾಗ ನೀನು ಬಂದೆ.
ಏನನ್ನು? ಹಾ ಹ್ಮ್ ಹ್ಮ್ ಹೌದು.
ಹಾಗಾಗಿ ನಿನ್ನ
ಎಷ್ಟರ ಮಟ್ಟಿಗೆ ಯೋಚಿಸ್ತಾ ಇದ್ದೀರಿ ಅಂದ್ರೆ ನಾನು ಬಂದದ್ದು ಗೊತ್ತಾಗ್ಲಿಲ್ಲ, ನಮಸ್ಕರಿಸಿಕೊಂಡದ್ದು ನಿಮಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಆ ಹ್ಮ್
ನಂತರ ಮೈ ತಡವಿದಾಗ ನೀವು ಎಚ್ಚೆತ್ತುಕೊಂಡರೆ.
ಹೌದು,
ಹಾಗಾದ್ರೆ ಅಂತಹ ವಿಷಯ ಏನು ಬ್ರಹ್ಮದೇವರೇ?
ಘನವಾದ ಯೋಚನೆ, ಘನವಾದ ಯೋಚನೆ.
ಹ್ಮ್
ಯೋಚನೆಯಲ್ಲಿ ನಾನು ತೊಡಗಿಕೊಂಡಿರುವಾಗ ನೀನು ಬಂದಿರುವುದು ನನ್ನ ಗಮನಕ್ಕೆ ಬರಲಿಲ್ಲ.
ಹ್ಮ್ ಬಂದೆ,
ಬಂದೆಯಾ? ನನ್ನೆದುರು ನಿಂದೆಯಾ?
ನಿಂತಿದ್ದೇನೆ.
ಶಾರದಾ, ಬಂದಿರುವಂತಹ ನಿನ್ನನ್ನು ನೋಡಿದಾಗ ಸಂತೋಷ ಸಂತೋಷ.
ಓ ಹ್ಮ್
ಆದರೆ ನಿನ್ನ ಮುಖವನ್ನೊಮ್ಮೆ ಅವಲೋಕಿಸಿದೆ.
ಹ್ಮ್ ಹಾ
ಸುಮ್ಮ ಸುಮ್ಮನೆ ಶಾರದೆ ಬರುವವಳಲ್ಲ.
ಹ್ಮ್
ಈ ಬ್ರಹ್ಮದೇವ ಯೋಚನಾಮಗ್ನಾಗಿ ಕುಳಿತುಕೊಳ್ಳುವುದೇನೋ ಹೊಸತಲ್ಲ.
ಹಾ
ಒಂದಲ್ಲ ಒಂದು, ಒಂದಲ್ಲ ಒಂದು, ಯಾವುದೋ ಒಂದು ಕಾರ್ಯದ ನಿಮಿತ್ತವಾಗಿ ಯೋಚನೆಯಲ್ಲಿಯೇ ನಾನು ಮುಳುಗಿರುವವ.
ಹ್ಮ್ ಹ್ಮ್ ಹಾ ಹ್ಮ್
ಆದರೆ ಇಲ್ಲಿಯ ತನಕ ಹಾಗೆ ಯೋಚಿಸುವ ಸಮಯದಲ್ಲಿ ನೀನು ಬಂದವಳಲ್ಲ.
ಖಂಡಿತವಾಗಿ ಬರಲಿಲ್ಲ. ಬರುವ ಧೈರ್ಯವನ್ನು ನಾನು ಮಾಡಿದವಳ ಅಲ್ಲ.
ಇಂದು ಆ ಧೈರ್ಯ ಮಾಡಿದೆಯಲ್ಲ, ಇಲ್ಲಿಗೆ ಬಂದೇ ಅಲ್ಲ.
ಹ್ಮ್ ಹಾ
ಹಾಗಾಗಿ ಕೇಳುವುದು ಶಾರದಾ, ನಿನ್ನ ಮುಖವನ್ನು ನೋಡಿದರೆ ಅರ್ಥ ಆಗ್ತದೆ, ಅದು ಈ ಬ್ರಹ್ಮನಿಗೆ ಅರ್ಥ ಆಗುತ್ತದೆ.
ಓ ಹ್ಮ್ ಹ್ಮ್
ಯಾವುದೋ ಒಂದು ವಿಷಯವನ್ನು ಈ ಬ್ರಹ್ಮದೇವನಲ್ಲಿ ಹೇಳಿಕೊಳ್ಳಬೇಕು ಎಂಬ ಕಾರಣಕ್ಕಾಗಿ ಬಂದೆಯೇನು ಶಾರದಾ?
ಹಾ ಹ್ಮ್
ಅದೇ ಹೌದು ಅಂತಾದರೆ ಆ ಅನುಮಾನ ಏನು?
ಹ್ಮ್ ಹ್ಮ್
ಹೇಳಲೋ ಬಿಡಲೋ, ಹೇಳಲೋ ಬಿಡಲೋ ಎನ್ನುವಂತಹ ಸಂದೇಹ ಬೇಡ.
ಹಾ
ಹೇಳಿದರೆ ಬ್ರಹ್ಮ ಮುನಿದಾನೋ ಎನ್ನುವ ಭಯ ಬೇಡ.
ಹ್ಮ್
ಹೇಳಿದರೆ ಬ್ರಹ್ಮ ಉಪೇಕ್ಷಿಸಿಯಾನೋ ಎನ್ನುವಂತಹ ಸಂಶಯ ಬೇಡ.
ಸರಿ.
ಹೇಳು ಶಾರದಾ, ಯಾಕೆ ಬಂದ್? ಓಹೋ, ಹಿಂದೆ ಹೇಳಿದ ಕಾರ್ಯಭಾರವ ಇಂದು ಆ
ಬ್ರಹ್ಮದೇವರೇ, ಇಲ್ಲಿಯವರೆಗಾಗಿ ಬರುವ ಧೈರ್ಯವನ್ನ ಮಾಡಿದೆ.
ಹ್ಮ್
ನೀವು ಅದನ್ನು ಅರ್ಥವಿಸಿಕೊಂಡಿದ್ದೀರಿ ಎನ್ನುವ ಹಾಗೆ ಭಾವಿಸ್ತೇನೆ.
ಹ್ಮ್ ಹ್ಮ್
ಆದರೂ ವಿಷಯವನ್ನು ಅರುಹಲು ನನಗೊಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀರಲ್ಲ, ಮೊದಲನೇದಾಗಿ ಅದಕ್ಕೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಹ್ಮ್ ಆ
ಲೋಕದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ನೀವು.
ಹ್ಮ್
ಸೃಷ್ಟಿ ಕಾರ್ಯ ಎಂದ್ರೇನು ಸುಮ್ಮನೆ?
ಹ್ಮ್
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಒಂದು ಇದ್ದಂತೆ ಇನ್ನೊಂದಿರುವುದಿಲ್ಲ.
ಹ್ಮ್ ಹ್ಮ್
ಅಂತಹ ಜೀವರಾಶಿಗಳನ್ನು ಸೃಷ್ಟಿಸುವರ ನೀವು ಮಗ್ನರಾಗಿರುವಂತಹ ಸಂದರ್ಭದಲ್ಲಿಯೋ ಅಥವಾ ಗುರುತರವಾದಂತಹ ಹೊಣೆಗಾರಿಕೆಯನ್ನು ಹೊತ್ತಂತಹ ಈ ನಿಮ್ಮ ಹೊತ್ತಿನಲ್ಲಿ ನಾನು ಇಲ್ಲಿಯವರೆಗಾಗಿ ಬಂದೆ.
ಹ್ಮ್ ಹ್ಮ್ ಹ್ಮ್
ನಾನು ಚಿಂತೆಯಲ್ಲಿ ಬಂದದ್ದು ಹೌದು.
ಹ್ಮ್
ಮನದ ಹದನವನ್ನ ವದನ ತಿಳಿಸ್ತದಂತೆ.
ಖಂಡಿತ.
ನನ್ನ ವದನವನ್ನ ನೋಡಿದಾಗಲೇ ನೀವು ಅರ್ಥವಿಸಿಕೊಂಡಿರಿ ನಾನೇನು.
ಅದರಲ್ಲಿಯೂ ನಿನ್ನ ಮುಖದಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಮೊದಲು ಗುರುತಿಸುವನೇ ನಾನು ಈ ಸತ್ಯಲೋಕದಲ್ಲಿ.
ಹ್ಮ್ ಯಾಕೆಂದ್ರೆ ನ ಬಾಲ್ಯದಿಂದಲೂ ನನ್ನನ್ನ ನೋಡಿದವರು ನೀವು, ನನ್ನನ್ನ ಬೆಳೆಸಿದವರು ನೀವು.
ಇವಳಿಗೇನಾಗಿದೆ ಅಂತ. ಹೌದು, ಹೌದು.
ಆದ್ದರಿಂದ ಸ್ವಲ್ಪ ಬದಲಾವಣೆ ಆದರೂ ನಿಮಗೆ ಸರಿಯಾಗಿ ಅದು ಗೋಚರವಾಗುತ್ತದೆ.
ಹ್ಮ್ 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 ಹ್ಮ್
ಬ್ರಹ್ಮದೇವರೇ, ಹೇಳು ಎನ್ನುವ ಹಾಗೆ ಹೇಳ್ತಾ ಇದ್ದೀರಿ, ಆದರೆ ಹೇಳಿದರೆ ಎಲ್ಲಾದರೂ ಕುಪಿತಗೊಳ್ಳುತ್ತೀರೋ?
ಹ್ಮ್ ಶಾರದಾ, ನಿನ್ನನ್ನು ಬೆಳೆಸಿದ ಕ್ರಮ ಯೋಚನೆ ಮಾಡು.
ಓ ಹ್ಮ್
ನಿನ್ನನ್ನು ಎಷ್ಟು ವಾತ್ಸಲ್ಯದಿಂದ ಬೆಳೆಸಿದ್ದೇನೆ, ಪ್ರೀತಿಯಿಂದ ಬೆಳೆಸಿದ್ದೇನೆ.
ಹ್ಮ್ ಹಾ
ಮತ್ತೆ ನೀನು ವಿದ್ಯೆಯ ಆಗರವೇ ಆಗಿದ್ದೀಯ, ಜ್ಞಾನದ ರಾಶಿಯೇ ಆಗಿದ್ದೀಯ.
ಹ್ಮ್ ಹ್ಮ್
ನೀನು ಯಾವುದೋ ಒಂದು ವಿಷಯವನ್ನು ನನ್ನಲ್ಲಿ ಹೇಳಿಕೊಂಡ್ರೆ ನಾನು ಕುಪಿತಗೊಳ್ತೇನೇನೆ? ಖಂಡಿತ ಇಲ್ಲ.
ಹಾಗಾದ್ರೆ ಹೇಳಲೇಬೇಕಿದು, ನನಗಿದು ಕರ್ತವ್ಯ ಎಂದು ತಿಳಿದು ನಾನಿದನ್ನ ಹೇಳ್ತಾ ಇದ್ದೆ.
ಆ ಹೇಳೋಣ, ಇಂದು ವಿಸ್ತರಿಸು ನೀನು ಬಂದ ವಿಷಯವನ್ನು.
ಉದ್ದೇಶಿತ ಕಾರ್ಯವನ್ನ ಹೊತ್ತು, ಉದ್ದೇಶಿತ ಕಾರಣವನ್ನ ಹೊತ್ತು ಕೃತಮುಖೇನ ನನ್ನನ್ನ ಪಡೆದವರು ಬ್ರಹ್ಮದೇವ.
ಹ್ಮ್ ಹ್ಮ್ ಸರಿ. ಹ್ಮ್
ನೀವೆಷ್ಟು ಸೃಷ್ಟಿಗಳನ್ನ ಮಾಡಲಿಲ್ಲ ಹೇಳಿ?
ಹ್ಮ್
ಪ್ರಪಂಚದಲ್ಲಿ ಪ್ರತಿಯೊಂದು ಬ್ರಹ್ಮನ ಸೃಷ್ಟಿಯೇ ಅಲ್ವೇ?
ಹ್ಮ್
ಚಿಕ್ಕ ಕೀಟದಿಂದ ಹಿಡಿದು ಮೇಲೆ ಹಾರಿನ ಹದ್ದಿ ಹಾರುವ ಹದ್ದಿನ ತನಕವು ಎಲ್ಲವೂ ನಿಮ್ಮ ಸೃಷ್ಟಿಯೇ ಆಗಿದೆ.
ಹ್ಮ್ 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 ಖಂಡಿತ. ಅಂಡಜ, ಪಿಂಡಜ, ಉದ್ವಿಜ, ಸ್ವೇದ ಸ್ವೇದಜ ಎಲ್ಲವೂ ಬಂತು ಅದರಲ್ಲಿ.
ಹ್ಮ್ ಹಾಗಾದ್ರೆ ಕೆಲವರಿಗೆ ಪ್ರಶ್ನೆ ಮೂಡಬಹುದು, ಅಲ್ಲ ಹಲವರಿಗೆ ಅನ್ನಿಸಬಹುದು, ಈ ಕೀಟಗಳಿಂದ ಪ್ರಯೋಜನ ಏನು?
ಏನು ಏನು? ಹ್ಮ್ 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 ಹೊರಳುವುದು ಇದೆ, ಹ್ಮ್
ಅವುಗಳ ಸೃಷ್ಟಿ ಯಾಕೆ? ಹಾರುವುದು ಇದೆ, ಹರಿಯುವುದು ಇದೆ, ಓಡುವುದು ಇದೆ, ಈಜುವುದು ಇದೆ. ಹಾಗಾದ್ರೆ ಇವುಗಳ ಅಗತ್ಯ ಉಂಟೋ?
ಹ್ಮ್
ಎಲ್ಲದಕ್ಕೂ ಒಂದು ಕಾರಣ ಎನ್ನುವುದುಂಟು.
ಹ್ಮ್
ಸೃಷ್ಟಿಯ ಕೊಂಡಿಗಳವು ಒಂದು ಕಳಚಿತು, ಒಂದು ತಪ್ಪಿತು ಅಂತಾದರೆ ಸೃಷ್ಟಿಯಲ್ಲಿ ಅಲ್ಲೋಲ ಕಲ್ಲೋಲ ಎನ್ನುವುದು ಆದೀತು.
ಹ್ಮ್ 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 ಹ್ಮ್
ಆ ಕಾರಣದಿಂದಾಗಿ ಅವೆಲ್ಲವನ್ನು ಆಲೋಚಿಸಿಯೇ ಪ್ರತಿಯೊಂದು ಸೃಷ್ಟಿಗಳನ್ನ ಮಾಡಿದ್ದೀರಿ. ಅದಕ್ಕೊಂದು ಉದ್ದೇಶ,
ಗಮನದಲ್ಲಿಟ್ಟುಕೊಂಡೇ ಸೃಷ್ಟಿ ಮಾಡಬೇಕಾಗ್ತದೆ.
ಅದೆಲ್ಲದಕ್ಕೂ ಒಂದು ಕಾರಣ ಎನ್ನುವುದಿದೆ.
ಹ್ಮ್ ಹ್ಮ್
ಆದ್ದರಿಂದ ಸೃಷ್ಟಿಯಾದ ನಂತರ ಅವುಗಳ ಕಾರ್ಯವನ್ನು ಅವುಗಳು ಮಾಡಿಕೊಂಡು ಹೋಗುತ್ತವೆ.
ಹ್ಮ್
ಆದರೆ ಬ್ರಹ್ಮದೇವ, ನನಗನ್ನಿಸುತ್ತಾ ಇರುವುದು, ನನ್ನ ಸೃಷ್ಟಿಯಾಗಿ ಕೆಲ ಕಾಲ ಕಳೆಯಿತು, ಆದರೆ ಯಾವ ಕಾರ್ಯವೂ ಇಲ್ಲದೆ ಹೀಗೆ ಇದ್ದೇನಲ್ಲ.
ಆ ಏನು? ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಧರೆಯಲ್ಲಿ ಹುಟ್ಟುವಂತಹ ಕ್ಷುಲ್ಲಕ ಜಂತುಗಳಿಗಿಂತಲೂ ಈ ಶಾರದೆಯ ಬಾಳು ಅಥವಾ ಶಾರದೆಯ ಸೃಷ್ಟಿ ಎನ್ನುವುದು ಕಡೆಯಾಗಿ ಹೋಯ್ತೆ ಎನ್ನುವ ಹಾಗೆ ನೀವೇ ಹೇಳಿದ ಮಾತಲ್ಲವೇ?
ಹ್ಮ್ ಹ್ಮ್ ಓಹೋ. ಹ್ಮ್
ನನ್ನ ಸೃಷ್ಟಿಗೆ ಕಾರಣ ಏನು?
ಹ್ಮ್ ಹ್ಮ್
ವಿದ್ಯೆ. ವಿದ್ಯಾದಿ ದೇವತೆಯ ಪಟ್ಟಕ್ಕಾಗಿ ನನ್ನ ಸೃಷ್ಟಿಯಾಯಿತು ಎನ್ನುವ ಹಾಗೆ.
ಖಂಡಿತ.
ಆದರೆ ಇದಿಷ್ಟು ಕಾಲ ಕಳೆದರು ಆ ಪಟ್ಟದ ಸುದ್ದಿಯೇ ನಿಮ್ಮ ಬಾಯಲ್ಲಿ ಬರಲಿಲ್ಲ.
ಹ್ಮ್ ಹ್ಮ್
ಅದು ಯಾವಾಗ ನೆರವೇರುತ್ತದೆ ಎನ್ನುವ ಹಾಗೆ ಕಾಯ್ತಾ ಇದ್ದೇನೆ. ಪ್ರಪಂಚದಲ್ಲಿ ಎಲ್ಲರಿಂದಲೂ ಮಾನಿತಳಾಗಿ ಯಾವಾಗ ನಾನು ವಿದ್ಯಾಧಿದೇವತೆಯ ಪಟ್ಟವನ್ನು ಏರುತ್ತೇನೆ ಎನ್ನುವಂತಹ ಆಸೆಯಲ್ಲಿ ನಾನಿದ್ದೇನೆ.
ಹ್ಮ್
ಆದ್ದರಿಂದ ಅದು ಯಾವಾಗ ನೆರವೇರುತ್ತದೆ, ಅದು ನೆರವೇರುತ್ತದೋ ಇಲ್ಲವೋ? ಅಥವಾ ಬ್ರಹ್ಮದೇವ, ನಿಮ್ಮಲ್ಲಿ ಇನ್ನೊಂದು ಮಾತನ್ನ ಕೇಳ್ತೇನೆ.
ಹಾ ಏನು?
ಎಷ್ಟೋ ಸೃಷ್ಟಿಗಳು ಒಂದು ಉದ್ದೇಶವನ್ನು ಹೊತ್ತು ಸೃಷ್ಟಿಸಿದರು, ಸೃಷ್ಟಿಯಾದ ಮೇಲೆ ಅಯ್ಯೋ ಇದು ಸರಿಯಾಗಲಿಲ್ಲ ಅಂತ ಆ ಸೃಷ್ಟಿಯ ಬಗ್ಗೆ ಬೇಸರ ಎನ್ನುವುದು ಮೂಡ್ತದೆ.
ಹ್ಮ್ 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 ಹ್ಮ್
ಎಲ್ಲಾದರೂ ನನ್ನ ಸೃಷ್ಟಿಯ ಬಗ್ಗೆ ಹಾಗೆ ಅನ್ನಿಸಿತಾ?
ಶಾರದಾ, ನೀನು ಆ ಮುಖವಾಗಿ ಯೋಚನೆ ಮಾಡುವುದು ಬೇಡ.
ಓ ಹ್ಮ್
ವಿದ್ಯಾಧಿದೇವತೆಯ ಸ್ಥಾನಕ್ಕಾಗಿಯೇ ನಾನು ನಿನ್ನನ್ನು ಪಡೆದಿರುವುದು ಸತ್ಯ.
ಹ ಹ್ಮ್
ಈಗ ನೀನು ಬರುವಾಗ ನಾನು ಯಾವುದೋ ಒಂದು ಘನತರವಾದ ವಿಷಯವನ್ನು ಯೋಚಿಸುತ್ತಿದ್ದೆ ಅಂತ ಹೇಳಿದ್ನಲ್ಲ.
ಹ್ಮ್ ಹೌದು.
ಅಶ್ವಿನಿ, ಭರಣಿ ಎಂಬಿತ್ಯಾದಿಯಾಗಿ ಎಣಿಸುತ್ತಾ ಗುಣಿಸುತ್ತಾ ಕುಳಿತುಕೊಂಡವ. ಅದೇನು ಸುಮ್ಮನೆ ಹೇಳಿದ್ದ?
ಯಾಕಾಗಿ? ಏನು ಲೆಕ್ಕಾಚಾರ?
ನಾ ನಾನು ಮುಹೂರ್ತವನ್ನು ಹುಡುಕ್ತಾ ಇದ್ದವ.
ಯಾವುದಕ್ಕಾಗಿ ಮುಹೂರ್ತ?
ಯೋಚನೆ ಮಾಡು ಶಾರದಾ, ಸಾಮಾನ್ಯರೇ ಆಗಲಿ ಯಾವುದೋ ಒಂದು ಸಣ್ಣ ಪಟ್ಟವನ್ನು ಏರಬೇಕೆಂದಾದರೂ ಮುಹೂರ್ತವನ್ನು ನೋಡಿಯೇ ಏರಬೇಕಾಗ್ತದೆ.
ಹ್ಮ್ ಹ ಹ್ಮ್
ಅಲ್ಲಿದ್ರೆ ಆ ಪಟ್ಟ ದಕ್ಕುವುದಿಲ್ಲ. ಈಗ ಈ ಬ್ರಹ್ಮದೇವ ಶಾರದೆಯನ್ನು ವಿದ್ಯಾಧಿದೇವತೆಯ ಪಟ್ಟಕ್ಕೆ ಏರಿಸುವಂತಹ ಸಂದರ್ಭ ಇದು.
ಹ್ಮ್
ಅದಕ್ಕೆ ಶುಭ ಮುಹೂರ್ತ ಎನ್ನುವುದು ಬೇಡವೇನೆ?
ಶುಭ ಮುಹೂರ್ತ ಎನ್ನುವುದು ಸಾಮಾನ್ಯರಿಗೆ ಬೇಕಾಗಬಹುದು.
ಹ್ಮ್ ಹ್ಮ್
ಬ್ರಹ್ಮದೇವ, ಸೃಷ್ಟಿಕರ್ತರಾದಂತಹ ನಿಮಗೆ ಒಂದು ಮುಹೂರ್ತವನ್ನ, ಶುಭ ಮುಹೂರ್ತವನ್ನ ಸೃಷ್ಟಿ ಮಾಡುವುದು ಹೊಸತೆ.
ಹ್ಮ್ ಹೀಗೆ ಒಂದೊಂದೇ ಸೃಷ್ಟಿ ಮಾಡ್ತಾ ಹೋಗೋಣ. ಬ್ರಹ್ಮನಿಗಾಗಿ ಹೊಸ ಮುಹೂರ್ತ.
ಮತ್ತೆ ಹುಡುಕುತ್ತಾ ಇದ್ರೆ ಹ
ಯೋಚನೆ ಮಾಡು ಶಾರದ. ಇದು ಉಳಿದವರಿಗೆ ಈ ಪ್ರಶ್ನೆ ಹುಟ್ಟಿದ್ರು ವಿಶೇಷ ಅಲ್ಲ, ಶಾರದೆ ಹುಟ್ಟಬಾರದು ಈ ಪ್ರಶ್ನೆ.
ಹ್ಮ್
ಯಾಕೆ ಗೊತ್ತಾ?
ಹೌದೇ? ಯಾಕೆ?
ಬ್ರಹ್ಮದೇವ ಬ್ರಹ್ಮದೇವನಿಗಾಗಿ ಒಂದು ಮುಹೂರ್ತವನ್ನು ಸೃಷ್ಟಿ ಮಾಡುವುದು ಅಂದ್ರೆ ಏನು?
ಹ್ಮ್
ಈಗಾಗಲೇ ಇಂತಿಂಥ ಗ್ರಹಗಳು ಇಂತಿಂಥ ಸ್ಥಾನದಲ್ಲಿ ಇರಬೇಕು, ಹೀಗೀಗೆ ಚಲಿಸಬೇಕು ಎಂಬಿತ್ಯಾದಿಯಾಗಿ ಒಂದು ನಿಯಮವನ್ನು ನಾವು ಮಾಡಿ ಇರಿಸಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಮಗಾಗಿ ನಾವು ಆ ನಿಯಮವನ್ನು ಉಲ್ಲಂಘಿಸುವುದಾ, ಮುರಿಯುವುದಾ? ಅದು ಸರಿಯಾದ ಕ್ರಮವೇ ಅಲ್ಲ ಅದು.
ಓಹೋ.
ಆ ಕಾರಣಕ್ಕಾಗಿ ಅವರ ಗತಿಯನ್ನು ನಾನು ನಿರೀಕ್ಷಿಸುತ್ತಿದ್ದವ.
ಹ್ಮ್
ಯಾವುದರ ಗತಿಯನ್ನು? ಗ್ರಹಗಳ ಗತಿಯನ್ನು.
ಹ್ಮ್ ಹ್ಮ್
ಅನುಕೂಲಕರವಾಗಿರುವಂತಹ ಸ್ಥಾನಕ್ಕೆ ಬಂದರೋ ಹೇಗೆ, ಮುಹೂರ್ತ ಸರಿಯಾಗಿ ಬಂತೋ ಹೇಗೆ, ಇದನ್ನು ಹುಡುಕುತ್ತಾ ಎಣಿಸುತ್ತಾ ಗುಣಿಸುತ್ತಾ ಕುಳಿತುಕೊಂಡವ ನಾನು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನೀನು ಬಂದೆ.
ಅಲ್ಲ, ಇಷ್ಟೆಲ್ಲ ಮಾಡಿದ ಮೇಲಾದರೂ ಮುಹೂರ್ತ ಎನ್ನುವುದು ಸಿಕ್ಕಿದೆಯಾ?
ಹ್ಮ್ ಸಿಕ್ಕಿತು ಶಾರದಾ, ಸಿಕ್ಕಿತು.
ಸಿಕ್ಕಿದೆಯಾ? ಯಾವಾಗ?
ಒಟ್ಟು ವಿದ್ಯೆಯ ಪಟ್ಟವೋ ಆ ಒಟ್ಟು ವಿದ್ಯೆಯ ಪಟ್ಟವೋ, ಒಟ್ಟು ವಿದ್ಯೆಯ ಪಟ್ಟವೋ, ಒಟ್ಟು ವಿದ್ಯೆಯ ಪಟ್ಟವೋ ನಿನಗೆ ನಾಳೆ ಕಟ್ಟುವೆ ನಿಶ್ಚಯವೋ, ನಿನಗೆ ನಾಳೆ ಕಟ್ಟುವೆ ನಿಶ್ಚಯವೋ. ಆ ಹಿಂದಿನ ಹಾಗೆ ಕೆಟ್ಟು ಹೋಗದು ಕಾರ್ಯವು, ಹಿಂದಿನ ಹಾಗೆ ಕೆಟ್ಟು ಹೋಗದು ಕಾರ್ಯವು. ಮಾತೆಗೆ ಹಲವು, ಮಾತೆಗೆ ಹಲವು. ಬಿಟ್ಟು ಕಳೆ ಚಂಚಲವ ಧೈರ್ಯವ ಪಟ್ಟು ವಿಭ್ರಮಿಸದೇನೆ, ಬಿಟ್ಟು ಕಳೆ ಚಂಚಲವ ಧೈರ್ಯವ ಪಟ್ಟು ವಿಭ್ರಮಿಸದೇನೆ. ಪಡಮಟ್ಟು ಶಾರದೆ ಬೇಡಿದಳು ಒಡಬಟ್ಟುದೆ ನಿನಗೆನ್ನ ಭಾಗ್ಯವೋ. ಒಟ್ಟು ವಿದ್ಯೆಯ ಪಟ್ಟವು ನಿನಗೆ ನಾಳೆ ಕಟ್ಟುವೆ ನಿಶ್ಚಯವು, ನಿನಗೆ ನಾಳೆ ಕಟ್ಟುವೆ ನಿಶ್ಚಯವು. ಹಿಂದಿನ ಹಾಗೆ ಕೆಟ್ಟು ಹೋಗದು ಕಾರ್ಯವು, ಹಿಂದಿನ ಹಾಗೆ ಕೆಟ್ಟು ಹೋಗದು ಕಾರ್ಯವು. ಆ
ಓ ಶಾರದಾ,
ಬ್ರಹ್ಮದೇವ,
ಆ ಕುರಿತಾಗಿ ಯೋಚಿಸ್ತಾ ಇದ್ದೆ.
ಹ್ಮ್
ಮುಹೂರ್ತ ಸಿಕ್ಕಿತಾ?
ಸಿಕ್ಕಿತಾ?
ಸಿಕ್ಕಿತು, ಖಂಡಿತ ಸಿಕ್ಕಿತು.
ಸಿಕ್ಕಿತಾ? ಆ ಮುಹೂರ್ತ ಇನ್ನು ಎಷ್ಟು ದೂರ ಇದೆಯೋ, ಅದಕ್ಕೆಷ್ಟು ದಿನ ಕಾಯಬೇಕು
ಎಷ್ಟು ವರ್ಷ ಕಾಯಬೇಕೋ, ಎಷ್ಟು ಯುಗ ಕಾಯಬೇಕೋ ಯೋಚಿಸುವುದು ಬೇಡ.
ಅಲ್ಲವಾ? ಹ್ಮ್
ಬಿಟ್ಟು ಕಡೆ ಚಂಚಲವ, ಧೈರ್ಯವ ಪಟ್ಟುಕೋ, ವಿಭ್ರಮಿಸಬೇಡ.
ಹಾ ಹ್ಮ್ ಹ್ಮ್ ಓ,
ಶಾರದಾ, ಹತ್ತಿರದಲ್ಲಿ ಮುಹೂರ್ತ ಇದೆ.
ಹತ್ತಿರದಲ್ಲಿ ಅಂದ್ರೆ
ಹೌದೌದು, ಇಂದಲ್ಲ ನಾಳೆಯೇ ನಿನಗೆ ಪಟ್ಟವನ್ನು ಕಟ್ತೇನೆ.
ನಾಳೆ?
ಹೌದು, ಅರವತ್ನಾಲ್ಕು ರೀತಿಯ ವಿದ್ಯೆಯನ್ನು ಸೃಷ್ಟಿಸಿದವನಿದ್ದೇನೆ.
ಹ್ಮ್ ಹ್ಮ್
ನಿನಗೆ ಯಾವುದೋ ಒಂದು ವಿದ್ಯೆಗೆ ನೀನು ಅಧಿಕಾರಿಣಿ ಅಲ್ಲ, ಒಟ್ಟು ವಿದ್ಯೆಯ ಪಟ್ಟ ಎಲ್ಲ ವಿದ್ಯೆಗಳಿಗೂ ನೀನೇ ರಾಣಿ, ವಿದ್ಯಾರಾಣಿ ನೀನು.
ಮತ್ತೆ ಹಾ. ಹೌದಾ? ಹ್ಮ್.
ನಿನ್ನನ್ನು ಆರಾಧಿಸಬೇಕು ಪ್ರಪಂಚದಲ್ಲಿ ಜೀವಿಗಳು.
ಹ್ಮ್.
ವಿದ್ಯೆ ಬೇಕು ಎಂದಾದರೆ ವಿದ್ಯಾಧಿದೇವತೆಯ ಪ್ರಸನ್ನತೆಯನ್ನು ಸಾಧಿಸಬೇಕು.
ಹಾ. ಹ್ಮ್.
ಅಂತಹ ಭವ್ಯವಾಗಿರುವಂತಹ ದಿವ್ಯವಾಗಿರುವಂತಹ ವಿದ್ಯಾಧಿದೇವತೆಯ ಪಟ್ಟವನ್ನು ಇಂದಲ್ಲ ನಾಳೆ ನಿನಗೆ ನಾನು ಕಟ್ಟುತ್ತೇನೆ.
ಹ್ಮ್. ಸತ್ಯ.